ಒಂಬೈನೂರ ಅಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ
ಸನ್ಮಾನ್ಯ ಅಧ್ಯಕ್ಷರೇ, ಸದನದ ಮೊದಲ ದಿನನೇ ನಾನು ಹೇಳಿದೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ ಅಂತ ಹೇಳಿದೆ ನಾನು.
ಆಯವ್ಯಯ
ತನಿಖೆಗೆ ಅವಕಾಶ ಕೊಡದ ಬಿಜೆಪಿ ಸರ್ಕಾರಕ್ಕೆ ನಿಮ್ ಸರ್ಕಾರ ಇದಾಗಿತ್ತು ಜೋರಾಗಿ.
ಸರ್ಕಾರ ಅವತ್ತೇ ಸೀರಿಯಸ್ ಆಗಿ ತಗೊಂಡಿದ್ರೆ ಈ ಘಟನೆನೇ ನಡೀತಾ ಇರಲಿಲ್ಲ. ಎಚ್ಚರಿಕೆ ಕೊಟ್ಟರು
ಆಯವ್ಯಯ
ಇಲ್ಲಿ ಸುವಸ್ಥೆ ಇಲ್ಲ, ನೀವು ಹೊರಗಿನ ಬಗ್ಗೆ
ಏನು ಮಾಡ್ತಾ ಇಲ್ಲ.
ಅಂದಾಜುಗಳ
ಇವತ್ತು ನಲವತ್ತೆಂಟು ಗಂಟೆ ಆದ್ಮೇಲೂ ಸರ್ಕಾರ ನೋಡ್ತೀರಿ ಮಾಡ್ತೀರಿ, ದೇಶದ್ರೋಹಿಗಳ ರಕ್ಷಣೆಗೆ ಹೊರಟಿದೆ ಇದು.
ಮಾತಾಡ್ತೀರಿ. ನಾವು ಸುವಸ್ಥೆಯಲ್ಲಿ ಇದ್ದೇವ? ನಾವು ಹೊರಗಿನ ವಿಚಾರ ಚರ್ಚೆ ಮಾಡ್ತೇವೆ. ನಾವೊಂದು ಸುವಸ್ಥೆಯಲ್ಲಿ ಇರ್ಬೇಕಲ್ಲ ಫಸ್ಟಿಗೆ ನಿಯಮಕ್ಕನುಸಾರವಾಗಿ.
ಆಯವ್ಯಯ ಅಂದಾಜುಗಳನ್ನ ಮಂಡಿಸಿದ್ದೇನೆ.
ದೇಶದ್ರೋಹಿಗಳ ರಕ್ಷಣೆ ಮಾಡಕ್ಕೆ ಸರ್ಕಾರ ಹೊರಟಿದೆ. ಈ ಸರ್ಕಾರದಲ್ಲಿ ನಂಬಿಕೆ ಇಲ್ಲ ನಮ್ಗೆ, ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ರಾಜ್ಯದ ಜನತರ ನಂಬಿಕೆಯನ್ನ
ಅದನ್ನ ಮಂಡಿಸಿರ್ತಕ್ಕಂಥದ್ದು ಹದಿನಾರು
ಈಗ
ಕಳ್ಕೊಂಡಿದ್ದಾರೆ ಈ ಸರ್ಕಾರ.
ಎರಡು ಎರಡ್
ನಿಮ್ಮನ್ನು ಎರಡೆರಡು ಸಲ ಕರೆದು
ಈ
ಸಾವಿರದ
ಮಾತಾಡಿದ್ದೇವೆ, ಚರ್ಚೆ
ಸರ್ಕಾರ ನಂಬಿಕೆ ಕಳ್ಕೊಂಡಿದೆ.
ಇಪ್ಪತ್ನಾಲ್ಕು
ಮಾಡಿದ್ದೇವೆ.
F S L report ಇದೆ.
F S L report ಅಂತ ಹೇಳ್ತಾರೆ, ಯಾವಾಗ ಎಲ್ಲದಕ್ಕೂ ಕೇಳ್ತಾರೆ ಇವರು, ಎಲ್ಲದಕ್ಕೂ ರಿಪೋರ್ಟ್ ಕೇಳ್ತಾರೆ ಇವರು, ಯಾವ್ದು ಕೇಳ್ತಾರೆ?
ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ
ಪ್ರಿಯಾಂಕ ಖರ್ಗೆ ಅವ್ರು ಹೇಳ್ತಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಹಿಂಗೆ ಬರ್ತೈತೆ ಅಂತ ಹೇಳತ್ತೆ.
ಆಯವ್ಯಯಗಳ ಅಂದಾಜನ್ನ ಮಂಡಿಸಿದ್ದೇನೆ. ಅದರಲ್ಲಿ ಮಾನ್ಯ ವಿರೋಧ ಪಕ್ಷದವರು ಬೈಕಾಟ್ ಮಾಡಿದ್ರು, ಕೇಳಲೂ ಇಲ್ಲ.
ಹಾ, ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಾನು ಬಜೆಟ್ ನಲ್ಲಿ ಓದೋದನ್ನ ಕೇಳ್ತಕ್ಕಂಥ ವ್ಯಾಧಾನನೂ ಕೂಡ ಇರಲಿಲ್ಲ.
ಜಸ್ಟಿಸ್, ಜಸ್ಟಿಸ್, ಜಸ್ಟಿಸ್.
ಅಂದ್ರೆ ಕರ್ನಾಟಕದ ರಾಜ್ಯದ ಹಿತದ ಬಗ್ಗೆ ಹಿತದ ಬಗ್ಗೆ ಇವ್ರಿಗೆ ಮೂರ್ಖಾಸರ ಕಾಳಜಿ ಇಲ್ಲ, ಮೂರ್ಖಾಸರ ಕಾಳಜಿ ಇಲ್ಲ ಇವರಿಗೆ.
ಜೈ. ಧಿಕ್ಕಾರ, ಧಿಕ್ಕಾರ,
ಅದಕ್ಕೋಸ್ಕರ ಬೈಕಾಟ್ ಮಾಡಿ ಹೊರಗಡೆ ಹೋದ್ರು.
ಧಿಕ್ಕಾರ, ಧಿಕ್ಕಾರ,
ಕರ್ನಾಟಕದ ಇತಿಹಾಸದಲ್ಲಿ ಬಜೆಟ್ ಅನ್ನ ಓದುವಾಗ ಬಜೆಟ್ ಅನ್ನ ಓದುವಾಗ ಇದೇ ಮೊದಲನೇ ಬಾರಿ ವಿರೋಧ ಪಕ್ಷದವರು ಗೈರು ಹಾಜರಾದದ್ದು.
ಧಿಕ್ಕಾರ. ಡಾಕ್ಟ್ರೆ ಈ ಕಡೆ ಬಂದ್ಬಿಡಿ. ಧಿಕ್ಕಾರ ಕಾಮತ್,
ಇವರು ಬೇಜವಾಬ್ದಾರಿಗಳು, ಇವರಿಗೆ ಜವಾಬ್ದಾರಿ ಇಲ್ಲ, ರಾಜ್ಯದ ಹಿತದ ಬಗ್ಗೆ ಜವಾಬ್ದಾರಿ ಇಲ್ಲ, ರಾಜ್ಯದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲ, ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಇಲ್ಲ, ರಾಜ್ಯದ ಆರ್ಥಿಕತೆ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ.
ನ್ಯಾಯ ಬೇಕು, ನ್ಯಾಯ ಬೇಕು.
ಆದರೂ ಕೂಡ ಭಾಗವಹಿಸಿದ್ದಾರೆ,
ದೇಶದ್ರೋಹಿಗಳನ್ನ ರಕ್ಷಣೆ ಮಾಡ್ತಾರೆ congress ಸರ್ಕಾರ.
ಚರ್ಚೆನಲ್ಲಿ ಭಾಗವಹಿಸಿದ್ದಾರೆ.